ಇಲ್ಲ, ಇದ್ದಿದ್ದು ಯಾವ ಒಂಬತ್ತನೇ ವಾರ್ಡ್ ಅಲ್ಲ? ಒಂಬತ್ತನೇ ವಾರ್ಡ್.
ಪ್ಲಸ್ ಅದು ಎಷ್ಟು?
ನೀನು ಕನ್ಸರ್ನ್ ಆಫೀಸರ್ ಹೌದಲ್ಲ? ಮತ್ತೆ? ನೋಡ್ರಿ, ನಾನು ಹೇಳಕತ್ತಿದ್ದು PWD ಇರ್ಬೋದು, ನಗರೋತ್ಥಾನ ಇರ್ಬೋದು, ಅದನ್ನ ನೋಡಲ್ ಆಫೀಸರ್ ನೀನೇ, ಚೀಫ್ ಆಫೀಸರೇ. ಜಿಲ್ಲಾ ಪಂಚಾಯತಿ ನಾವು ಬೇರೆ ಬೇರೆ ಹಿಂದಿನ ಸರ್ಕಾರದಾಗ ಏನ್ ಮಾಡ್ಯಾರ, PWD ಕೊಟ್ಬಿಟ್ರು ನಗರೋತ್ಥಾನ, ಹೌದಾ? SMC ಸತಿ PWD ಕೊಟ್ರು. ನಾನು ಹೇಳಕತ್ತಿದ್ದು ಅದಕ್ಕೆ ಜವಾಬ್ದಾರ ನೀವೇ. ನಾವು ಯಾವ ಏಜೆನ್ಸಿ ಕೊಟ್ರು ಜವಾಬ್ದಾರ ನೀವೇ. ನೀವು ಅದನ್ನ ಆಕ್ಷನ್ ತಗೊಳ್ಳಿ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪತ್ರ ಬರೀರಿ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಪತ್ರ ಬರ್ರಿ. 15 ದಿವಸದೊಳಗೆ ಈ ಪ್ರೊಸೀಜರ್ ಮುಗಿಸ್ಬೇಕು. ಒಂದು ಕಾಂಟ್ರಾಕ್ಟರ್ ನೋಟಿಸ್ ಕೊಡಬೇಕು, PWD ಪತ್ರ ಬರಿಬೇಕು. ಪತ್ರ ಬರೆದು ಒಂದು ವಾರದೊಳಗೆ ನೀವು ಪ್ರಾರಂಭ ಮಾಡಲಿಲ್ಲ ನಾವು ಇದಕ್ಕೇನು ठराव ಮಾಡಿದ್ದೀವಿ, ಇದ್ರೊಳಗ ಸಾಮಾನ್ಯ ಸಭೆದೊಳಗೆ ಡಿಸ್ಕಷನ್ ಮಾಡಿದ್ದೀವಿ. ಆ ಡಿಸ್ಕಷನ್ ಒಳಗ 15 ದಿವಸದೊಳಗೆ ಚಲೋ ಮಾಡಲಿಲ್ಲ ಅಂದ್ರೆ ನಿಮ್ಮ ಬ್ಲಾಕ್ ಲಿಸ್ಟ್ಗೆ ನಾವು ಪತ್ರ ಬರ್ತೀವಿ ಅಂತ ಬರ್ರಿ. ಯಾರ ಇರ್ಲಿ. ಯಾರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು ಅದನ್ನ? ಇದು ಒಂದು ರೋಡಿಂಗ್ ಆತು. ಪೂರ್ಣ ನೀವು ಹ್ಯಾಂಡ್ ತಗೊಂಡಿದ್ದೀರಾ? ಹ್ಯಾಂಡ್ ಓವರ್ ಕಾಪಿ ಇದೆ? ಅವ್ರು ಕೊಟ್ಟಿಲ್ಲ. ನೀವು ಅವ್ರಿಗೊಂದು ಪತ್ರ ಬರ್ರಿ. ನನಗೆ 1, 2, 3, 4 ನೀವು ಬರ್ಕೋಬೇಕು ಇವನ್ನೆಲ್ಲ. ಲೈಟಿಂಗ್ ಅನ್ನ ಕಂಪ್ಲೀಟ್ ಆಗಿ ರೆಡಿ ಮಾಡಿಸಿ ಹ್ಯಾಂಡ್ ಓವರ್ ತಗೋಬೇಕಂದ್ರೆ ಅವ್ರಿಗೆ 15 ದಿವಸ ಟೈಮ್ ಕೊಡಿ. ಮ್ಯಾಕ್ಸಿಮಮ್ ಇವತ್ತಿಂದ 15 ಡೇಸ್. ಇಲ್ಲಾಂದ್ರೆ ಎಂಜಿನಿಯರ್ ನೀನು ಮತ್ತು ಚೀಫ್ ಆಫೀಸರ್ ಮೇಲೆ ಮತ್ತು ಆರೋಗ್ಯ ಇಲಾಖೆ ಸಂಬಂಧಪಟ್ಟ ಕನ್ಸ್ಟ್ರಕ್ಷನ್ ನಿಮ್ಮಿಬ್ಬರ ಮೇಲೆ ಆಕ್ಷನ್ ತಗೊಳ್ತೀನಿ. ಯಾರನ್ನೂ ಕೇಳಂಗಿಲ್ಲ. Within 15 days. ಮತ್ತೆ
ಸರ್, ಇವರು ಮೊನ್ನೆ ಬಂದ ಸರ್, ನಿಮ್ಗೆ ಕಾಲ್ ಮಾಡಿದ್ದೆ, ಹಂಗೆ ಹಂಗೆ ಮಾಡ್ಕೊಂಡು ಹೋಗ್ತಾರೆ.
ಸಂಗನಗೌಡ, ಒಂದು ಆಫೀಸಿಂದ ನಿಮ್ಗೆ ಫೋನ್ ಹೋಗ್ಲಿ, ನೀವು ಇಂತಲ್ಲಿ ಹೊಂಟೀವಿ ಅಂತಂದ್ರೆ ಒಂದು ಇಂಟಿಮೇಟ್ ಮಾಡ್ಕೊಂಡು ಹೋಗಿ. ಹೋಗಿ ಅವ್ರು ಬರ್ತಾರಾ ಬಿಡ್ತಾರಾ ಅನ್ನೋದು ಡಿಫ್ರೆಂಟ್. ಅವರು ಬಂದು ಹೇಳ್ಬೇಕಾಯ್ತು, ಅವ್ರು ಗೌರವ ಕೊಡ್ಬೇಕಾಯ್ತು ಕರ್ತವ್ಯ.
ಯಾವ ಕೌನ್ಸಿಲರ್ ಅವ್ರಿಗೆ ಒಂದು ಫೋನ್ ಹಚ್ಚಿ. ಆಮೇಲೆ ನೀವು ನಾನಿಲ್ಲ ನಾಳೆ ಬರ್ಬೋದು ಅನ್ಬಾರ್ದು. ನಾನು ಇವತ್ತಿಲ್ಲ ನಾಳೆ ಬಾ, ನಾಡ್ದು ಬಾ, ಇಲ್ಲ ಆಯ್ತು, ನೀನು ಹೋಗಿ ನಿನ್ ಕೆಲಸ ನೀನು ನೋಡ್ಕೊಂಡು ಹೋಗಪ್ಪ ಅಂತ ಹೇಳಿ. ನಿನ್ ಕೆಲಸ ನೀವು ನೋಡ್ಕೊಂಡು ಹೋಗ್ಬೇಕು. ನಿಮ್ಗೆ ಕರಿಬೇಕಾಗಿದ್ದ ಕರ್ತವ್ಯ ಕರಿಬೇಕು, ಇಂಟಿಮೇಟ್ ಮಾಡಬೇಕು, ಅದು ಮಾಡಿ ಹೇಳಿ. ನೆಕ್ಸ್ಟ್ ಏನು?
ಒಂದು ಒಂದನೇ ವಾರ್ಡ್, ಎರಡನೇ ವಾರ್ಡ್ 2 ವರ್ಷ ಮೇಲ್ಪಟ್ಟ ಸರ್, ಕೆಲಸ ಚಲೋವಾಗಿಲ್ಲ.
ಸರ್, ಈಗ ನಗರ 15 ದಿವಸಗಳ ನಿಮ್ಮ ಎಲೆಕ್ಷನ್ ಮಾಡಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನೀರಂದ್ರೆ ಮೈ ಉಳ್ಬಿಟ್ಟೈತಿ ಎಲ್ಲ ಅಧಿಕಾರಿಗಳಿಗೆ. ಏ ಶರಣಪ್ಪ, ನಿಮ್ದೇನು ಕಂಪ್ಲೇಂಟು? ಎಷ್ಟು ದಿವಸ ಹೋಗಿ ನೀನು ಇನ್ಸ್ಪೆಕ್ಷನ್ ಮಾಡಿದಿ? ಎಷ್ಟು ದಿವಸ ಅಡ್ಡಾಡಿದಿ ಊರೊಳಗ? ನಿಂದೇನ್ ಕೆಲಸ? ಏನ್ ತಿಳ್ಕೊಂಡಿ ನೀನು? ಪ್ರತಿ ಒಂದು ವಾರ್ಡಿಗೆ ನೀವು ವಿಸಿಟ್ ಕೊಡ್ಬೇಕು. ಆರೋಗ್ಯ ನಿಂದು ಜವಾಬ್ದಾರಿ.
ಸರ್, ಬೆಳಿಗ್ಗೆ ವಾರ್ಡಿಗೆ ಬೆಳಗ್ಗೆ
ಏನ್ ತಿಳ್ಕೊಂಡಿ ನೀನು? ಮುಂಜಾನೆ 6 ಗಂಟೆಗೆ ದಿವಸ ನೀನು ಯಾರು ಸುಮ್ಮನೆ ಬಿಡು, ಎಲ್ಲ ಮಾಹಿತಿ ತಗೊಂಡಿ. ಮಾಡಕ್ಕಾಗಿದ್ದ ಮಾಡಕ್ಕಾಗಿಲ್ಲ ಎದ್ದೋರಿ. ಏನ್ ಮಾಡ್ತೀರಿ ನೀವು?
ಮೇಜರ್ ವರ್ಕ್ ಅವ್ರದಂತ, ಮೇಜರ್ ವರ್ಕ್ ಅವ್ರದೇ ಕಾಯ್ದೆ ಸ್ವಚ್ಛತೆ.
ಕೆಲಸ ಮಾಡ್ಲಿಲ್ಲ ಅಂದ್ರೆ ನಿನ್ನ ಜವಾಬ್ದಾರಿ ನೀನ್ ಮಾಡ್ಬೇಕು, ಚೀಫ್ ಆಫೀಸರ್ ಜವಾಬ್ದಾರಿ ಚೀಫ್ ಆಫೀಸರ್ ಮಾಡ್ಬೇಕು.
ನೀರಿಂದು ಅದು ಎಲ್ಲ
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಆರೋಗ್ಯ ಮತ್ತು ವಾಟರ್ ಸಪ್ಲೈ ಅಂತ ನಿನ್ ಜವಾಬ್ದಾರಿ.
ಸ್ವಚ್ಛತೆ ನೀರಿಂದ ಐತೆ. ನೀರಿಂದ ಬಹಳ ಅವಶ್ಯಕತೆ.
ನೀನ್ ಕರೆಕ್ಟ್ ಆಗಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ಕಷ್ಟ ಆಗುತ್ತೆ.
ಈಗ ಮಳೆ ಬಂದಾಗ ಎಷ್ಟು ವಾರ್ಡಿಗೆ ವಿಸಿಟ್ ಕೊಡ್ರಿ ಕೇಳಿ.
ನನಗೆ ಹೇಳ್ಬಿಡ್ತೀನಿ, ಚೀಫ್ ಆಫೀಸರ್
ಎಲ್ಲ ಕೊಳಚೆ ನೀರು ನಿಂತಾವಲ್ಲ, ಮಳೆ ಬಂದಾಗ
ಅಲ್ಲ,
ನೀವೆಲ್ಲರೂ ಸೇರಿ ಹೋಗ್ಬೇಕು.
ಎಷ್ಟು ವಾರ್ಡಿಗೆ ವಿಸಿಟ್ ಕೊಡ್ರಿ?
ಈ ಮೀಟಿಂಗ್ ಇರಲಿ, ಮುಂದಿನ ಮೀಟಿಂಗೆ ಇದು ಇರಂಗಿಲ್ಲಲ್ಲ, ಸಾಬ್ ಇರಂಗಿಲ್ಲಲ್ಲ, ನೆಕ್ಸ್ಟ್ ಮೀಟಿಂಗ್ ಮಾತಾಡೋಣ.
ಎಂಜಿನಿಯರ್, ಚೀಫ್ ಆಫೀಸರ್ ಆ ವಾರ್ಡಿನ ಸದಸ್ಯರಿಗೆ ಮಾಹಿತಿ ಕೊಡಬೇಕು. ಮುಂಜಾನೆ ಕಂಪಲ್ಸರಿ ನಿಮ್ದೆಲ್ಲರದ್ದು ಭೇಟಿ ಇರಲೇಬೇಕು.
ಈಗ ಎಷ್ಟು ಈಗ ಏನು ಮಾತಾಡೋದು? ಚೀಫ್ ಆಫೀಸರ್ ಮೊನ್ನೆದು ಮ್ಯಾಟ್ರ್ ಮಾತಾಡಲಿ, ಮೊನ್ನೆ ಮ್ಯಾಟ್ರ್ ಮಾತಾಡಲಿ.
ಪ್ರತಿ ದಿವಸ 1ರಿಂದ 2 ವಾರ್ಡ್ ಕಂಪ್ಲೀಟ್ ಸುತ್ತಾಕ್ಲೇಬೇಕು. ನಾಳೆಯಿಂದ ನನಗೆ ಡೈರಿ ಮಾಡಿ ನೀವೆಲ್ಲರೂ
ಸುರೇಶ,
ವಿನಾಯಕಗ ವಾಟ್ಸಪ್ ವಿನಾಯಕ
ಯಾವ ವಾರ್ಡಿಗೆ ಹೋಗ್ತೀನಂತ ಆ ವಾರ್ಡಿನ ಮೆಂಬರ್ ಸಹಿ ಇರಬೇಕು
ಮಂಜುನಾಥ್ ಇಂಜಿನಿಯರ್.
ನೀವು ಫಸ್ಟ್ ಪ್ರಾರಂಭ ಮಾಡಿ, ನಾನು ತಗೊಂಡು ಸ್ವಲ್ಪ ಹೊಸದೈತೆ, ನಾನು
ಮತ್ತು ನನಗೆ ಪೂರ್ಣ ಮಾಹಿತಿ ಕೊಡ್ಬೇಕು. ಚೀಫ್ ಆಫೀಸರ್ ನಿಂದೊಂದು ಡೈರಿ, ಇಂಜಿನಿಯರ್ ಒಂದು ಡೈರಿ, ನಿಂದೊಂದು
ನಾನು ಇವಾಗ ಮಾತಾಡೋಲ್ಲ.
ಎಲ್ಲ ಮುಂದೆ
ಡೈರಿ.
ಸಾಮ್ ನೆಕ್ಸ್ಟ್ ಮೀಟಿಂಗ್
ಆಮೇಲೆ ಆ ವಾರ್ಡ್ನಾಗ ನಿಮ್ದೆಲ್ಲ ಮೂರು ಕಡೆ ಮೂರು ವಾರ್ಡ್ನಾಗ ಆ ಮೆಂಬರ್ಸ್ ಆಗಿರ್ಬೇಕು. ಎಲ್ಲ ಮೆಂಬರು ನೀವು ಅವ್ರ ಜೊತೆಗೆ ಸಾಧ್ಯದ್ರೆ ಹೋಗಿ. ನಾನು ಹೋಗ್ರಿ ಅನ್ನಕ್ ಬರಲ್ಲ, ಅಧಿಕಾರಿಗಳಿಗೆ ಹೋಗ್ರಿ ಅಂತ ನನ್ನ ಅನ್ನೋದು ನನಗ ಹಕ್ಕಿದೆ.
ಅವ್ರ ಜೊತೆ ನಾವು ಹೋದ್ರ ಸಮಸ್ಯೆಗಳು
ನೀವೊಂದು ಯಾವ ವಾರ್ಡಿಗೆ ಹೋಗ್ತೀನಿ ಅನ್ನೋದನ್ನ ಫಸ್ಟ್ ನಿರ್ಧಾರ ಮಾಡಿ. ಫಸ್ಟ್ ನಾನು ಹೇಳಕತ್ತೀನಿ, ಹಳೇ ಊರು ಫಸ್ಟ್ ಹಳೆ ಊರಿಗೆ ಸ್ಟಾರ್ಟ್ ಮಾಡಿ.
ಇಂಟಿಮೇಷನ್ ಮಾಡಿ ಬರ್ತಾರೆ ಸರ್ ಎಲ್ಲರೂ.
ನಾನು ಇದನ್ನ ಬಹಳ ಸೀರಿಯಸ್ ಆಗಿ ಹೇಳಕತ್ತೀನಿ. ಆಮೇಲೆ ಏನಾದ್ರು ಒಂದು ಬದಲಾವಣೆ ಮಾಡ್ರಿ, ಜನರಿಗೆ ಒಂದು ಅವೇರ್ನೆಸ್ ಮಾಡಿಸಿ.
ಸಸ್ಪೆಂಡ್.
30 ದಿವಸ 30 ದಿವಸ ಆಗಿಂದ ಕೊಡ್ಬೇಕಂತ ಏನ್ ಕಾನೂನು ಐತೆ? 10 ದಿವಸ ಎಷ್ಟು ದಿವಸದಿಂದ ಎಷ್ಟು ದಿವಸದೊಳಗಾಗೈತೆ? 15 ಡೇಸ್ ಒಳಗೆ ನೀನು ಕೊಡ್ತೀವಿ, ತಪ್ಪೇನೈತೆ ನೋಡಿ. ನಾನು ರಾಜಕಾರಣ ಇದ್ರೊಳಗೆ ಮಾಡಂಗಿಲ್ಲ. ವಾರ್ಡ್ ನಂಬರ್ 3 ಕಟ್ಟಡ ಪರ್ಮಿಷನ್. ನೀವು ಯಾವುದೇ ಕಾರಣಕ್ಕೂ ರಾಜಕಾರಣ ಆ ಪಾರ್ಟಿಯವರು ಈ ಪಾರ್ಟಿಯವರು ಇದೇನು ನೆಪ ಇಲ್ಲ ಇಲ್ಲ. ಎಲ್ಲಾ ಸದಸ್ಯರ ಮುಂದೆ ಹೇಳಕತ್ತೀನಿ ಇದನ್ನ. No way. ಕಟ್ಟಡ ಪರ್ಮಿಷನ್ 15 ಡೇಸ್ ಕೊಡ್ಬೇಕು. ವಾರ್ಡ್ ನಂಬರ್ 3 7 ದಿವಸ ಕೊಡ್ಬೇಕು.
ಮುಟೇಶನ್ 40.
ಅಲ್ಲ,
ಯಾರೋ ಒಬ್ರು ಅಬ್ಜೆಕ್ಷನ್ ಮಾಡಕಂತ ಸರ್, ಒಬ್ಬರ ಸಲುವಾಗಿ ಎಲ್ಲ ಇದು ಮಾಡಕ.
ಅಲ್ಲಲ್ಲ, ಏನಾಗಿದೆ?
ನೋಡ್ರಿ, ಅಬ್ಜೆಕ್ಷನ್ ಮಾಡೋದಕ್ಕೆ ಇರೋದು ಯಾರಾದ್ರೂ ಸರ್ಕಾರಿ ಜಾಗ ಇತ್ತಂದ್ರೆ ಯಾರು ಅಬ್ಜೆಕ್ಷನ್ ಕೇಳಂಗಿಲ್ಲ.
ಹ್ಞೂ ಸರ್, ಹೈಟೆಕ್ ಶೌಚಾಲಯ ಸರ್, ಅದನ್ನು ಕೆಳಗಡೆ
ಅದು ಹೈಟೆಕ್ ಶೌಚಾಲಯ, ಯಾರು ಕೇಳಂಗಿಲ್ಲ. ಪೊಲೀಸ್ ನೋಡ್ ತಗೋರಿ, ತಗೋತೀನಿ, ಕೆಲಸ ಮಾಡಿ.
ಆಮೇಲೆ ವೈಯಕ್ತಿಕ ಶೌಚಾಲಯ ಸ್ವಲ್ಪ ಜಾಸ್ತಿ ಕೊಡ್ತಾರೆ.
ವೈಯಕ್ತಿಕ ಶೌಚಾಲಯ ಸರ್, ಬಿಲ್ಲ ಮಾಡಿಲ್ಲ ವೈಯಕ್ತಿಕ ಶೌಚಾಲಯ.
ವೈಯಕ್ತಿಕ ಶೌಚಾಲಯ ಕೊಡ್ತಾರೆ. ಬಿಲ್ಲು ಮಾಡಿಲ್ಲ. ಈ ವರ್ಷ ವರ್ಷಗಟ್ಟಲೆ ಆಗ್ಯಾವ, ಎಲ್ಲ ಪೆಂಡಿಂಗ್ ಆಗ್ಯಾವ ಸರ್.
ಮತ್ತೆ ಮಾಡಿದ್ರೆ ಹೆಂಗ್ ಸರ್? ಏನ್ ಕೊಡಿ ಎಲ್ಲಿ?
ಅಲ್ಲ, ದುಡ್ಡಿಲ್ಲ ಅಂತ ಸಾಂಬ್ರ ಗಮನಕ್ಕೆ ತಂಬ ಏನ್ ಮಾಡ್ಸಲ್ಲ.
ಆ ಎಷ್ಟು? 90. ಹಾ,
ಅಂದ್ರೆ ಅವ್ರಿಬ್ರು ಚೇಂಜ್ ಆಗ್ಬೇಕು ಸರ್.
ನೋಡಪ್ಪ, ನಮ್ಮಲ್ಲಿ ಒಂದು ಶಾಸ್ತ್ರ ಐತೆ, ಗಂಡ ಹೆಂಡತಿ ಜಗಳದ ಮಕ್ಕಳು ಗಾಸಿ ಬಿಸಾರ ಅಂತ. ಹಂಗ ನಿಮ್ಮಿಬ್ಬರು ಜಗಳದಾಗ ಊರು ಹಾಳಾಗ್ಬಾರ್ದು, ತಲೆಗಿಟ್ಕೋ.
ಇಲ್ಲ ಇಲ್ಲ ಸರ್.
ನೀವು ಇರ್ತಿದ್ರೆ ಇರ್ರಿ, ಇಬ್ಬರೊಳಗೆ ಯಾರೋ ಒಬ್ರು ತೆಗೆದೋಗಿದ್ದೀನಿ. ನನಗೆ ಸೀರಿಯಸ್ ಆಗಿ ಹೇಳ್ತೀನಿ ಕೇಳು.
ಸರ್, ಇಬ್ರು ಇರ್ಲಿ, ಒಂದ್ KS and ಕೊಡ್ರಿ ಸರ್ ನಮ್ಗೆ.
ಅಲ್ಲೆಲ್ಲ ಕೇಸ್ ಕೊಡ್ತೀವಿ.
KS and ಕೊಡ್ರಿ ಸರ್. ಇಬ್ರು ಇರ್ಲಿ, ಇಬ್ರು ಇಲ್ಲಿ ಮಾಡ್ಬೇಕು ಸರ್. KS and K ಮಾಡ್ಬೇಕು ಸರ್.
ಸರ್, ಒಂದು 500,
ಗೊತ್ತಾಗ್ಬಿಡಲ್ಲ ಸರ್. ಒಂದು KS and ಕೊಡ್ರಿ
ನೋಡಪ್ಪ, ನೀನ್ ಮಾಡ್ರಿ, ಇವತ್ತು ಅಪ್ಪ ಮಾಡ್ತೀನಿ ಕೊಡು.
ಸರ್. ತಮ್ಮಲ್ಲಿ ಒಂದು ಮನವಿ ಸರ್.
ಒಂದು 500 ಶೌಚಾಲಯ ಕೊಟ್ಟು.
ಕೊಡ್ರಿ, ಶೌಚಾಲಯ ಕೊಡ್ರಿ ಸದ್ಯ. ಈಗ ಈ ಸದ್ಯ ನಮಗ 90 ಪ್ರಾವಿಷನ್ ಇದೆ, 90 ಅಪ್ರೂವ್ ಮಾಡ್ತೀವಿ. ಕಾಮನ್ ಸೆನ್ಸ್ ರಿಕಾರ್ಡ್ಸ್ ಏನ್ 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 ರಿಕಾರ್ಡ್ಸ್ ದೀಪೇಶ್ ಇಲ್ಲ, ನಿಮ್ ಕಣ್ಣಲ್ಲ ನೋಡ್ಕೊಂಡ್ ಬರ್ತಿರಲ್ಲ. ಯಾರಾದ್ರೂ ಅಬ್ಜೆಕ್ಷನ್ ಮಾಡಿದ್ರೆ, ಇಲ್ಲ ಸರ್ ಹಿಂದಿನ ಬಿಲ್ ಆಗೈತೆ, ಮತ್ತೊಂದು ಆಗೈತೆ ಅಂತ ಅಬ್ಜೆಕ್ಷನ್. ಅರ್ಜೆಂಟಿಗೆ ನಾವು ಜನಕ್ಕೆ ಅಲ್ಲಿ ಕುಡಿಯೋ ನೀರು ಸಲ ಏನೋ ಹೇಳಿರ್ತೀವಿ. ಬುದ್ಧಿ ಬೇಡ ನಿಮ್ಗ? ಅಧಿಕಾರಿ ನಿಮ್ಮ ಮಾನ್ಯತೆ ಇಲ್ಲ, ಅದರಲ್ಲಿ ನಿಮ್ಗೆಲ್ಲ ಮಾನ್ಯತೆ. ಎಮರ್ಜೆನ್ಸಿ ಹೇಳಿಕೆ ಮಾಡಿಸಿರೋದ್ಯಾಗ ಅದಾಯ್ತು ಮಾಡ್ಯಾರ, ಅಲ್ಲಿ ಜನರಿಗೆ ಅನುಕೂಲ ಅಂತ ನಾಲ್ಕು ಮಂದಿ ಅಲ್ಲಿ ಜನರ ಅಭಿಪ್ರಾಯ ಕೇಳಿ ಮಾಡ್ಕೊಡ್ಬೇಕು. ಇಲ್ಲ, ಸಣ್ಣ ಸಣ್ಣ ವಿಚಾರ ಮೆಂಬರ್ ನಿಮಗೆ ಹೇಳ್ತಾರಂತ ನಾಚಿ ಬರ್ಬೇಕು ನಿಮ್ಗೆಲ್ಲ. ನೋಡಿ, ಈ ಮುಂದಿನ ಮೀಟಿಂಗ್ ಅನ್ನೋದ್ರಲ್ಲಿ ನೀವೆಲ್ಲರೂ ಸರಿ ಆದ್ರೆ ಸರಿ ಆಯ್ತು, ಇಲ್ಲಾಂದ್ರೆ ಬಹಳ ಕಷ್ಟ ಅನುಭವಿಸ್ತೀರಿ ಅಷ್ಟೇ. ಏನಿಲ್ಲ, ಸಸ್ಪೆಂಡ್ ಮಾಡ್ತೀನಿ, ಇಲ್ಲ ನಿಮ್ಮನ್ನು ಹೊರ ಕಳಿಸ್ತೀನಿ ಅಷ್ಟೇ. ಹೊರ ಕಳ್ಸೋದ ಬಹಳ ಈಸಿ, ಸಸ್ಪೆಂಡ್ ಮಾಡಿ ಕಳಿಸಿದ್ರೆ ಸ್ವಲ್ಪ ಬೆಡ್ ಪೆಟ್ಟು ಬರ್ತೈತೆ ನಿಮ್ಗೆಲ್ಲರಿಗೆ. ಒಂದು ನಿಮ್ ಡಾಟ್ ಇಡ್ಬೇಕು, ಒಂದು ಕಪ್ಪು ಚುಕ್ಕಿ ಇಟ್ಟರೆ ಗೊತ್ತಾಗುತ್ತೆ ನಿಮ್ಗೆ. ಈಗಲೇ ಮಾಡ್ಬೋದು ನಾನು ಸಸ್ಪೆಂಡ್ ನಿಮ್ಮನ್ನ. ಜಸ್ಟ್ ವಾರ್ನಿಂಗ್ ಎಲ್ಲರಿಗೂ, ವಾರ್ನ್ ಮಾಡಕತ್ತೀನಿ, ಸರಿ ಮಾಡ್ಕೊಂಡು ಹೋದ್ರೆ ಒಳ್ಳೇದು. ಮುಂದಿನ ಸತಿ ಮೀಟಿಂಗ್ ಮಾಡೋ ಹೊತ್ನ್ಯಾಗ ನಾನು ನೋಡಿ, ಇನ್ ಜನರಲ್ಲಿ ಎಲ್ಲ ಸದಸ್ಯರ ಗಮನಕ್ಕೆ ತರ್ತೀನಿ. ಇಲ್ಲಿ ಮುನ್ಸಿಪಾಲ್ಟಿ ನಾನು ಮೀಟಿಂಗ್ ಕರೆಯಕ್ಕಲ್ಲ, ನನ್ನ ಆಫೀಸರ್ ನಾನು ಮೀಟಿಂಗ್ ಕರ್ತೀನಿ, ಸೀರಿಯಸ್ ಆಗಿ. ಎಸ್ ಸರ್, ಎಲ್ಲ ಸದಸ್ಯರಿಗೆ ಧನ್ಯವಾದಗಳು.
Okay sir, thank you.
ಏನೇನ್ ಹೇಳಿದ್ರಿ ಅವೆಲ್ಲ ಕೆಲಸ ಕಾರ್ಯಗಳು 15 ದಿವಸ ಜೀವ ಆಗ್ಬೇಕು, ಇಂಪ್ಲಿಮೆಂಟೇಷನ್ ಆಗ್ಬೇಕು. ಎಲ್ಲರಿಗೂ ಧನ್ಯವಾದಗಳು.
ಮೆಂಬರ್
ಮಾನ್ಯ ಸಚಿವರು ಅದೇ ಸಭೆಗೆ ಆಗಮಿಸಿದ.
ಮೆಂಬರ್.